ಔರಾದ್ನಲ್ಲಿ ಪ್ರತಿಭಟನೆ, ಬೆಳೆ ಹಾನಿ ಪರಿಹಾರ ಬಿಡುಗಡೆಗೆ ಹತ್ತು ದಿನಗಳ ಗಡುವು. ತಲೆ ಮೇಲೆ ಕೊಳೆತ ಬೆಳೆ ಹೊತ್ತ ಶಾಸಕ ಪ್ರಭು ಚವ್ಹಾಣ್. ಎಸ ಅತಿವೃಷ್ಟಿಯಿಂದ ಬೆಳೆ ಹಾನಿ ಸಂಭವಿಸಿ ಸಂಕಷ್ಟದಲ್ಲಿರುವ ರೈತರಿಗೆ ಪರಿಹಾರವನ್ನ ವಿತರಿಸಲು ವಿಳಂಬ ಮಾಡ್ತಾ ಇರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ಔರಾದ್ ಪಟ್ಟಣದಲ್ಲಿ ಅಕ್ಟೋಬರ್ ಹದಿನೆಂಟರಂದು ಬೃಹತ್ ಪ್ರತಿಭಟನೆ ನಡೆಯಿತು. ಮಾಜಿ ಸಚಿವರು ಹಾಗೂ ಔರಾದ್ ಶಾಸಕರಾದ ಪ್ರಭು ಪಿ ಚವ್ಹಾಣ್ ಅವರು ಎತ್ತಿನ ಗಾಡಿಯನ್ನ ಹತ್ತಿ ಕೊಳೆತ ಸೋಯಾ ತೊಗರಿ ಬೆಳೆಯನ್ನ ತಲೆ ಮೇಲೆ ಹೊತ್ತು ಗಮನವನ್ನ ಸೆಳೆದಿದ್ದಾರೆ. ಎಪಿಎಂಸಿ ವೃತ್ತದ ಬಳಿ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆಯು ಬಸ್ ನಿಲ್ದಾಣ ಮಾರ್ಗವಾಗಿ ಬಸವೇಶ್ವರ ವೃತ್ತದಲ್ಲಿ ಬಂದು ಕೊನೆಗೊಂಡಿತು. ಶಾಸಕರು, ಪಕ್ಷದ ಮುಖಂಡರು ಹಾಗೂ ರೈತರು ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನ ತಹಶೀಲ್ದಾರರಿಗೆ ಸಲ್ಲಿಸಿದ್ದಾರೆ. ಎತ್ತಿನ ಬಂಡಿಗಳು, ತಮಟೆ, ಬ್ಯಾಂಡ್ ತಂಡಗಳು ಸದ್ದಿಗೆ ಹೆಜ್ಜೆ ಇಡುತ್ತಾ ಕಾರ್ಯಕರ್ತರು, ರೈತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲರೂ ಕೈಗೆ ಕಪ್ಪು ಪಟ್ಟಿಯನ್ನ ಧರಿಸಿ ಸರ್ಕಾರದ ರೈತ ವಿರೋಧಿ ನಡೆಯನ್ನ ಖಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಮಾತನಾಡಿ, ರೈತರ ನಾಯಕ, ಬಡವರ ನಾಯಕರೆಂದು ಹೇಳಿಕೊಳ್ಳುವ ಮುಖ್ಯಮಂತ್ರಿಗಳೇ ಎಲ್ಲಿದ್ದೀರಿ? ಬೀದರ್ ಜಿಲ್ಲೆಯಲ್ಲಿ ಹೆಲಿಕಾಪ್ಟರ್ ಮೂಲಕ ಸರ್ವೆ ಮಾಡಿದ್ದೀರಿ. ಹಾಳಾದ ಸೋಯಾ, ಉದ್ದು, ಹೆಸರು ಮೇಲಿಂದ ಹೇಗೆ ಕಾಣಲು ಸಾಧ್ಯ ಎಂದು ಪ್ರಶ್ನಿಸಿದ್ದಾರೆ. ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಆದರೂ ರೈತರ ಜಮೀನುಗಳಿಗೆ ಯಾರೂ ಬಂದು ನೋಡಿಲ್ಲ, ರೈತರ ಗೋಳು ಕೇಳಿಸಿಕೊಂಡಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ದೀಪಾವಳಿ ಹಬ್ಬದೊಳಗಾಗಿ ರೈತರ ಖಾತೆಗೆ ಪರಿಹಾರ ಮೊತ್ತ ಪಾವತಿಸುವುದಾಗಿ ತಿಳಿಸಿದ್ದಾರೆ. ಆದರೆ ಇಲ್ಲಿವರೆಗೂ ದುಡ್ಡು ಹೋಗಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡುವ ತಾವು ರೈತರ ಖಾತೆಗಳಿಗೆ ದುಡ್ಡು ಹಾಕಿಸಬೇಕು, ಇಲ್ಲವೇ ಕುರ್ಚಿ ಖಾಲಿ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ದಸರಾ ಹಬ್ಬವು ಸಂಕಷ್ಟದಲ್ಲೇ ಕಳೆಯಿತು. ಉದ್ದು, ಹೆಸರು ಎಲ್ಲಾ ಬೆಳೆಗಳು ನಾಶವಾಗಿವೆ. ರೈತರು ಊಟಕ್ಕೂ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಪ್ರತಿ ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ಪರಿಹಾರಧನ ಪಾವತಿಸಬೇಕು. ರೈತರು ದೀಪಾವಳಿ ಹಬ್ಬವನ್ನಾದರೂ ಸಂತೋಷದಿಂದ ಮಾಡಲಿ. ಹಾಗಾಗಿ ಹತ್ತು ದಿನಗಳೊಳಗಾಗಿ ರೈತರ ಖಾತೆಗಳಿಗೆ ಹಣ ಜಮೆ ಆಗಬೇಕು. ಇಲ್ಲವಾದಲ್ಲಿ ತಮ್ಮ ಮನೆ ಮುಂದೆಯೇ ಧರಣಿ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ರೈತರಿಗೆ ಸರ್ಕಾರ ಸುಳ್ಳು ಆಶ್ವಾಸನೆಗಳನ್ನ ನೀಡುತ್ತಾ ಬಂದಿದೆ. ಮಳೆಯಿಂದಾಗಿ ರಸ್ತೆ, ಸೇತುವೆ, ಮನೆಗಳು ಮುಳುಗಡೆಯಾದರೂ ಹಣ ಬಂದಿಲ್ಲ. ನಾನು ಮುಖ್ಯಮಂತ್ರಿಗಳು, ಕೃಷಿ ಸಚಿವರನ್ನ ಭೇಟಿ ಮಾಡಿ ಅತಿವೃಷ್ಟಿಯಿಂದ ಉಂಟಾಗಿರುವ ಹಾನಿಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ವಿಧಾನಸಭಾ ಅಧಿವೇಶನದಲ್ಲಿಯೂ ಗಮನ ಸೆಳೆದಿದ್ದೇನೆ. ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಕೃಷಿ ಸಚಿವರು, ಕಂದಾಯ ಸಚಿವರು ಜಿಲ್ಲೆಗೆ ಭೇಟಿ ನೀಡಿಲ್ಲ. ಇನ್ನಾದರೂ ಸರ್ಕಾರ ರೈತರ ಬಗ್ಗೆ ಕಾಳಜಿ ವಹಿಸಬೇಕು. ಇಲ್ಲವಾದರೆ ಉಗ್ರ ಸ್ವರೂಪದ ಹೋರಾಟ ಮಾಡ್ತೇವೆ, ಬಾಲ್ಕಿ ತುಂಬಾ ಗೇರಾವ್ ಹಾಕಲಾಗುತ್ತದೆ ಎಂದು ಹೇಳಿದ್ದಾರೆ. ಗ್ಯಾರಂಟಿ ಆಮಿಷ ತೋರಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಎರಡೂವರೆ ವರ್ಷವಾಯಿತು. ಅಭಿವೃದ್ಧಿಗಿಂತ ಒಳ ಜಗಳಗಳು ಹೆಚ್ಚಾಗಿವೆ. ಇದಕ್ಕೆ ನಮ್ಮದೇನು ತಕರಾರಿಲ್ಲ. ಆದರೆ ರಾಜ್ಯದಲ್ಲಿ ಎಲ್ಲ ರೈತರು ನೊಂದಿದ್ದಾರೆ. ನಂದಿ, ಬಿಜಲಗಾಂವ್, ಹೊಕ್ರಾಣ, ಕಮಲನಗರ, ಸಾವಳಿ ಸೇರಿದಂತೆ ಎಲ್ಲಾ ಕಡೆಗಳಲ್ಲಿ ಮಣ್ಣು ಸಮೇತ ಹೊಲಗಳು ಕೊಚ್ಚಿಕೊಂಡು ಹೋಗಿವೆ.
ಇಂತಹ ಸಂದರ್ಭದಲ್ಲಿ ಸರ್ಕಾರ ಕಣ್ಣು ಕಿವಿ ಇಲ್ಲದಂತೆ ವರ್ತಿಸ್ತಾ ಇದೆ. ಇದಕ್ಕಾಗಿ ರೈತರೆಲ್ಲರೂ ಒಗ್ಗಟ್ಟಾಗಬೇಕು ಎಂದು ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಎಲ್ಲಾ ಜಿಲ್ಲೆಗಳಿಗೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಪ್ರವಾಸ ಮಾಡಿ ರೈತರ ನೋವುಗಳನ್ನು ಕಣ್ಣಾರೆ ವೀಕ್ಷಿಸಲಾಗಿದೆ. ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಎರಡು ಸಾವಿರ ರೈತರ ಸಾಲ ಮನ್ನಾ ಮಾಡಲಾಗಿದೆ. ಆದರೆ ಈ ಸರ್ಕಾರ ರೈತರ ಸೇವೆಗಳ ಬೆಲೆಯನ್ನ ಹೆಚ್ಚಿಸುವುದು ಸೇರಿದಂತೆ ಎಲ್ಲಾ ರೀತಿಯಲ್ಲೂ ರೈತರಿಗೆ ಸಮಸ್ಯೆಯನ್ನ ಕೊಡ್ತಾ ಇದೆ. ಬಿಜೆಪಿ ರೈತರ ಪಕ್ಷವಾಗಿದ್ದು ನಾವು ಕಷ್ಟ ಸುಖಗಳಲ್ಲೇ ಸದಾ ನಿಮ್ಮೊಂದಿಗೆ ಇರುತ್ತೇವೆ, ಎಂದಿಗೂ ನಿಮ್ಮ ಕೈ ಬಿಡುವುದಿಲ್ಲ. ಸರ್ಕಾರ ರೈತರ ಖಾತೆಗಳಿಗೆ ಪರಿಹಾರಧನ ಬಿಡುಗಡೆ ಮಾಡುವವರಿಗೆ ಸುಮ್ಮನೆ ಬಿಡುವುದಿಲ್ಲ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ ಪಾಟೀಲ್ ಮಾತನಾಡಿ, ಅತಿವೃಷ್ಟಿ ಸಂದರ್ಭದಲ್ಲಿ ಪಕ್ಕದ ಮಹಾರಾಷ್ಟ್ರ ಸರ್ಕಾರ ರೈತರಿಗೆ ಉತ್ತಮ ಸ್ಪಂದನೆ ನೀಡಿದೆ. ಬೆಳೆ ಹಾನಿಯಾದ ಎಲ್ಲ ರೈತರಿಗೂ ಪರಿಹಾರವನ್ನ ನೀಡದೆ ಮಣ್ಣು ಜಾನುವಾರುಗಳಿಗೂ ಪರಿಹಾರ ನೀಡಲಾಗಿದೆ. ಮುಂದೆ ರೈತರ ಸಾಲ ಮನ್ನಾ ಮಾಡಲಾಗುವುದೆಂದು ಅಲ್ಲಿನ ಮುಖ್ಯಮಂತ್ರಿ ಹೇಳಿದ್ದಾರೆ. ಆದರೆ ಕರ್ನಾಟಕದಲ್ಲಿರುವ ಸರ್ಕಾರ ರೈತರು ನೋವಿನಲ್ಲಿದ್ದರೂ ನಿದ್ರೆಯಲ್ಲಿದೆ ಎಂದು ಆರೋಪಿಸಿದ್ದಾರೆ. ನಾವು ಜಿಲ್ಲೆಯಾದ್ಯಂತ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರ ನೋವುಗಳನ್ನು ಕಣ್ಣಾರೆ ನೋಡಿದ್ದೇವೆ. ಔರಾದ್ ಕ್ಷೇತ್ರದ ಗ್ರಾಮ ಪಂಚಾಯಿತಿಯೊಂದರ ವ್ಯಾಪ್ತಿಯಲ್ಲಿ ಮುನ್ನೂರ ಹದಿನಾರು ಎಂಎ ಮಳೆ ದಾಖಲಾಗಿದೆ. ಅನೇಕ ಜನ ಜಾನುವಾರುಗಳು ಮರಣ ಹೊಂದಿವೆ. ರೈತರ ಬೆಳೆ ಸಂಪೂರ್ಣ ಮುಳುಗಡೆಯಾಗಿದೆ. ಜಿಲ್ಲೆಯಲ್ಲಿ ಶೇಕಡಾ ತೊಂಬತ್ತರಷ್ಟು ಬೆಳೆ ಹಾನಿ ಸಂಭವಿಸಿದೆ. ಆದರೂ ಸಮೀಕ್ಷೆಯಲ್ಲಿ ಕಡಿಮೆ ತೋರಿಸಲಾಗಿದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ರೈತರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ. ರೈತರಿಗೆ ಬೆಳೆ ಹಾನಿ ಪರಿಹಾರ ಶೀಘ್ರ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಜಿಲ್ಲಾ ಉಪಾಧ್ಯಕ್ಷ ಅರಹಂತ ಸಾವಳೆ, ಮಂಡಲ ಪ್ರಭಾರಿ ಮಹೇಶ್ವರ ಸ್ವಾಮಿ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವರಾಜ ಅಲ್ಮಾಜೆ, ಮಂಡಲ ಅಧ್ಯಕ್ಷ ರಾಮಶೆಟ್ಟಿ ಪನ್ನಾಳೆ, ಮುಖಂಡರಾದ ರಾಜಶೇಖರ್ ನಾಗಮೂರ್ತಿ, ಮಾರುತಿ ಚವ್ಹಾಣ್, ಶಿವಾಜಿ ರಾವ್ ಪಾಟೀಲ್ ಮಂಗನಾಳ, ಖಂಡೋಬಾ ಕಂಗಟೆ, ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷ ನಾಗೇಶ್ ಶೆಟ್ಟಿ ಗಾದಗೆ, ಬಸವರಾಜ್ ಪಾಟೀಲ್ ಕಮಲಾನಗರ, ರಂಗರಾವ್ ಜಾಧವ್, ಪ್ರವೀಣ್ ಕಾರ್ಬಾರಿ, ಅನಿಲ್ ಕುಮಾರ್ ಸಂಗಮ್, ಉದಯ್ ಸೋಲಾಪುರೆ, ಭರತ್ ಕದಂ, ನಾಗಶೆಟ್ಟಿ ಮೇತ್ರೆ, ಬಸವರಾಜ್ ಹಳ್ಳೆ, ಅಶೋಕ್ ಶಂಬಳ್ಳೆ, ಪ್ರಕಾಶ್ ಜಿರ್ಗೆ, ಸಂಜು ಮುರ್ಕೆ, ಬಂಟಿ ರಾಂಪುರೆ, ಸಚಿನ್ ಬಿರಾದರ್, ರಾಜ್ಕುಮಾರ್ ಸೋರಳ್ಳಿ, ಶ್ರೀನಿವಾಸ್ ಕೂಬಾ, ಮಲ್ಲಪ್ಪ ಧಾನ, ಉಮೇಶ್ ನಾಯಕ್, ಮಲ್ಲಪ್ಪ ನೇಳಗೆ, ಗುಂಡಪ್ಪ ಬಿರಾದರ್, ರಾಮರೆಡ್ಡಿ ಪಾಟೀಲ್, ಗಣೇಶ್ ಕಾರಿಗಾವೆ, ಅಶೋಕ್ ಮೇತ್ರೆ, ಶಿವಕುಮಾರ್ ಪಾಂಚಾಳ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. News bureau, Aurad.
ಮಾತಾ ಕಿ ಜೋರ್. ಸಿದ್ದರಾಮಯ್ಯ ಕಿವಿ ಇಲ್ಲ, ಕಿವಿ ಇಲ್ಲ, ಜೋರ್. ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್. ಎಲ್ಲ ರೈತ ಬಾಂಧವರಿಗೆ ತಾವು ಎಲ್ಲಿ ಬರಬೇಕು? ಎಲ್ಲಿ ಟಪ್ರಿಗಳಿಗೆ ಔರಾದ್ ಮಂಡಲ್ ಕಡೆಯಿಂದ, ರೈತ ಮೋರ್ಚಾ ಕಡೆಯಿಂದ ಸರ್ಕಾರ ವಿರೋಧ ಈ ಪ್ರತಿಭಟನೆ, ಈ ಪ್ರತಿಭಟನೆಗೆ ಈ ಪ್ರತಿಭಟನೆಗೆ ನಮ್ಮ ಜ- ಆ, ಜ- ಜಿಲ್ಲಾಧ್ಯಕ್ಷರು, ಜಿಲ್ಲಾ ಎಲ್ಲ ಟೀಮರು, ತಾಲೂಕಾ ಅಧ್ಯಕ್ಷರು, ನಮ್ಮೆಲ್ಲ ಜಿಲ್ಲಾ ತಾಲೂಕಾ ಎಲ್ಲ ನಮ್ಮ ಪದಾಧಿಕಾರಿಗಳೇ ನ- ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರಿ. ಎಲ್ಲ ನಮ್ಮ ರೈತರಿಗೆ ನಾನು ತಮ್ಗೆ ಕೇಳ್ತಾ ಇದ್ದ ಮಾತಾಡ್ಬೇಕು. ಸೋಯಾಬೀನ್ ಬಂದರೆ ಸೋಯಾಬೀನ್, ಸೋಯಾಬೀನ್, ಹೆಸರು, ಉರ್ದು, ಸೋಯಾಬೀನ್, ಜೋಳ, ತೊಗರಿ, ಏನ್ ಮಾಡ್ಬೇಕು? ಏನ್ ಬೇಕು? ಏನ್ ಏನ್ ಮಾಡ್ಬೇಕು? ಅವರೇ ತಾವು ಬೀದರ್ ಜಾಸ್ತಿ. ಆಮೇಲೆ ಒಂದು ಅಧಿಕಾರಿ ಬಂದ್ರು. ಅಧಿಕಾರಿ ಬಂದ್ರೆ ಔರಾದ್ ಬಂದಿಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಒಳಗ ಜಾಸ್ತಿ ಹಣ, ಜಾಸ್ತಿ ಲಾಸ್ ಆಗಿದ್ರೆ ಔರಾದು. ಬಟ್ ಅಧಿಕಾರಿ ಎಲ್ಲಿ ಬಂದಿಲ್ಲ. ಅಧಿಕಾರಿ ಭಾಲ್ಕಿ ಹೋದ್ರು, ಇನ್ಚಾರ್ಜ್ ಮಿನಿಸ್ಟರ್ ತಲಬಾಯಿ ಹೋದ್ರು. ಇಲ್ಲ ಅಂದ್ರೆ ಬಿಜೆಪಿ ಎಂ ಎಲ್ ಎ ಅವನ ಎಲ್ಲಿ ಬಿ ತಾವು ತಾರತಮ್ಯ ಮಾಡ್ತಾ ಇದ್ರಿ, ಎಲ್ಲಿ ಬಿ ರಾಜಕೀಯ ಮಾಡ್ತಾ ಇದ್ರಿ. ವಿಲೇಜ್ ಜಿಲ್ಲಾನಲ್ಲಿ ನಮ್ದು ಜಾಸ್ತಿ ಆಯ್ತು, ತಾವೇ ಹೇಳಿದಿರಿ, ತಾವೇ ಪ್ರೆಸ್ಮೆಂಟ್ ಮಾಡಿದಿರಿ. ಅಧಿಕಾರಿ ಯಾಕೆ ಬಂದಿಲ್ಲ? ಅಧಿಕಾರಿ ನಮ್ ಕಡೆ ಯಾಕೆ ಬಂದಿಲ್ಲ? ಭಾಲ್ಕಿ ಯಾಕೆ ತಗೊಂಡು ಹೋಗಿದ್ರಿ? ನಮ್ಮ ಸವಾಲಿದೆ, ನಮ್ಮ ಕ್ವಶನ್ ಇದೆ.
ಸರ್, ಗುತ್ತಿಗೆ ಸಂಘದವರು ಕಮಿಷನ್ ಪಡ್ಲತ್ತಾರ ಅಂತ ಪತ್ರ ಬರ್ದ್ರ ಸಿ ಎಂ.
ಇವ್ರ ಮಾತಿನ ಮ್ಯಾಗ ಒಯ್ಲತ್ತಾರ.
ಅದಕ್ಕೆ ಏನು ಆಕ್ಷನ್ ತಗೊಂಡಿಲ್ಲ. ಖರ್ಗೆ ಅವ್ರು, ಪ್ರಿಯಾಂಕ್ ಖರ್ಗೆ ಅವ್ರ ಪತ್ರ ತಗೊಂಡು ಈ ಅದ್ ತಕ್ಷಣ ಆಕ್ಷನ್ ತಗೊಂಡ್ರೆ ಅವ್ರು ಏನ್ ಮಾಡ್ತಾರೆ ಸರ್?
ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಇದೆ, ಜನ ವಿರೋಧಿ ಸರ್ಕಾರ ಇದೆ. ನಾನು ನಮ್ ಟೈಮ್ ನಲ್ಲಿ ಏನ್ ಹೇಳಿದ್ರು? ನಲ್ವತ್ ಪರ್ಸೆಂಟ್, ನಲ್ವತ್ ಪರ್ಸೆಂಟ್ ಸುಳ್ಳ, ಎಲ್ಲ ಸುಳ್ಳು ಹೇಳಿದ್ರು. ಸಿಗುತ್ತ ಅರವತ್ ಪರ್ಸೆಂಟ್, ಅರವತ್ ಪರ್ಸೆಂಟ್, ಅರವತ್ ಪರ್ಸೆಂಟ್ ಆಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ಇವತ್ತು ಶಬಲ್ ಮಾಡ್ತಾ ಇದೆ.
भारत में उत्तराखंड में सुनते हैं क्लाउड ब्लास्टिंग, पहाड़ फटके मोड़ ಒಡೆದು पहाड़ प- हमारा क्लाउड ब्लास्ट होके गांव के गांव बह के जाते, तब कितना पानी होता बोले तो तीन सौ एम एम पानी होता। हमारे यहाँ तीन सौ सोलह एम एम पानी हो गया। पचास जानवर यहाँ से बह के गए, बाजू के महाराष्ट्र के डैम में मिले। वहां पे सुबह सुबह वहां का मंत्री आके देखते इतने जानवर कहां से आए, बोले तो कर्नाटका बॉर्डर से आए। कर्नाटका के न- मंत्रियों को, वहां के मुख्यमंत्रियों को कितना तो अकल है क्या नहीं बोल के वहां के महाराष्ट्र के मंत्री वहां के लोगों को पूछे। इनको र- किसानों के बारे में किन थोड़ा भी उनको परवाह नहीं है कि यहाँ के उस्तुवारी सचिव हो, यहाँ के सिद्धरामैया हो, यहाँ के डी के शिवकुमार हो, या यहाँ के दूसरे कृषि सचिव, दूसरे सचिव, ये सब देख के हमारे राज्य अध्यक्ष सम्मान्य श्री बी वाई विजयेंद्र जी हमारा जिला को और कल्याण कर्नाटक एरिया को देखने को है कितना प्रवाह हो गए, कैसे लोग हुए बोल के औराद तालुका के वहां के संगम के पास सौड़ी को आके देख के गए, जहां पे लोगों के घर पूरा पानी में डूबा हुआ था। उन्होंने आने के वजह से उन्होंने आने के दूसरा दिन सिद्धरामैया उनके चार मंत्रियों को लेके प्रवाह देखने को आए। कैसे आए? हेलीकॉप्टर से आए। हेलीकॉप्टर में आके एक घंटे में कलबुर्गी, यादगिरी, बीदर और बीजापुर चार जिला देख के गए। एक घंटे में चार जिला में क्या देखा नहीं। आके क्या बोले उन्होंने, हम हर साल को साढ़े आठ हजार रुपये एन डी आर एफ fund केंद्र सरकार से आता है। एक।